Hattioota Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಯುಗಾದಿ ಹಬ್ಬದ ದಿನ ಬೇವು ಬೆಲ್ಲವನ್ನು ಸವಿತೀವಿ. ಈ bevu bella ಎಷ್ಟು ಮಹತ್ವವನ್ನು ಸಾರುತ್ತೆ ಅಂತಂದರೆ, ನಮ್ಮ ಜೀವನದಲ್ಲಿ ಬರುವಂಥ ಸುಖ ದುಃಖ, ನೋವು ನಲಿವು ಎಲ್ಲವನ್ನು ಕೂಡ ನಾವು ಸಮಾನವಾಗಿ ಸ್ವೀಕಾರ ಮಾಡಬೇಕು ಅನ್ನುವಂಥದ್ದನ್ನ ತಿಳಿಸ್ಕೊಡುತ್ತೆ. ಯಾವುದೇ ಸಂದರ್ಭದಲ್ಲೂ ನಾವು ದೃಢವಾಗಿ ನಿಲ್ಲಬೇಕು, ಭಯಭೀತರಾಗಬಾರ್ದು ಅನ್ನುವಂಥದ್ದನ್ನು ಇದು ಸಾರುತ್ತೆ. ಸಮಾನವಾಗಿ ಸ್ವೀಕಾರ ಮಾಡುವಂಥ ಮನೋಗುಣವನ್ನು ಇದು ಬೆಳೆಸುತ್ತೆ. ಹಾಗಾಗಿ ಇಷ್ಟು ಮಹತ್ವವನ್ನು ಹೊಂದಿರುವಂಥ bevu bellaವನ್ನು ಹೇಗೆ ಮಾಡೋದು ಅಂತ ನಾವು ನೋಡೋಣ. ನಾನು ಈಗ bevu bella ಮಾಡೋದಕ್ಕೆ 2 ರೆಕ್ಕೆ ಬೇವನ್ನು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಈಗ ಬಿಡಿಸಿ ಇಟ್ಕೋತಾ ಇದ್ದೀನಿ. ತುಂಬ ಬಲ್ತಿರೋದು ಬೇಡ, ಸ್ವಲ್ಪ ಎಳೆದಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟನ್ನು ಬಿಡಿಸ್ಕೋಬೇಕು. ಹೀಗೆ ಬೇವೆಲ್ಲ ಬಿಡಿಸ್ಕೊಂಡು ಇಟ್ಕೊಂಡ್ಮೇಲೆ ನಾನು ಇದಕ್ಕೆ ಸೇರಿಸೋಕ್ಕೆ ಬೆಲ್ಲನೂ ಕೂಡ ಚಚ್ಚಿ ಇಟ್ಕೊಂಡಿದ್ದೀನಿ ನೋಡಿ, ಸಣ್ಣದಾಗಿ ಚಚ್ಚಿ ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡಿಟ್ಕೋಬೇಕು, ರುಬ್ಬಿದ್ರೆ ಚೆನ್ನಾಗಿರಲ್ಲ, ನಾವು ಈ ಥರ ಕುಟ್ಟಿ ಇಟ್ಕೋಬೇಕು. ಹಾಗೆ ಈ ಎಲೆಯನ್ನು ಕೂಡ ನಾವು ಸಣ್ಣದಾಗಿ ಹೆಚ್ಚಿಟ್ಕೋಬೋದು ಅಥವಾ ಕುಟ್ಟಿ ಆದರೂ ಕೂಡ ಇಟ್ಕೋಬೋದು. ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಈಗ ಬೇವನ್ನು ಮತ್ತು ಬೆಲ್ಲವನ್ನು ಬೆರೆಸ್ತಾ ಇದ್ದೀನಿ. ಈಗ ಚಚ್ಚಿಟ್ಕೊಂಡಿರುವಂಥ ಬೆಲ್ಲವನ್ನು ಒಂದು ಬಟ್ಲಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಬೇವನ್ನು ಕೂಡ ಇದಕ್ಕೆ ಬೆರೆಸ್ತಾ ಇದ್ದೀನಿ. ಈಗ ನಮ್ಮ ಪೂಜೆಗೆ, ಹಬ್ಬಕ್ಕೆ ಬೇಕಾಗಿರುವಂಥ bevu bella ರೆಡಿಯಾಗಿದೆ. ಇದನ್ನು ನಾವು ನಮ್ಮ ಇಷ್ಟ ದೇವರಿಗೆ ಹಾಗೆ ಆದಿಪೂಜೆಗೆ ಅಧಿಪತಿಯಾಗಿರುವಂಥ ಗಣೇಶನಿಗೆ ನೈವೇದ್ಯಕ್ಕಿಟ್ಟು ನಂತರ ನಮ್ಮ ಮನೆಯವರಿಗೆಲ್ಲರಿಗೂ ಕೂಡ ಕೊಡುವಂಥ ಪದ್ಧತಿ ನಮ್ಮ ಅನಾದಿ ಕಾಲದಿಂದಲೂ ಬಂದಿದೆ. ನಾನು ಇವತ್ತು ಇದನ್ನು ಪೂಜೆಗೆ ಎತ್ತಿಟ್ಟು ನಂತರ ಮನೆಯಲ್ಲಿರೋರಿಗೆಲ್ಲರಿಗೂ ಕೂಡ ಕೊಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಇಷ್ಟೇ ನಾವು ಇಷ್ಟು ಸುಲಭವಾಗಿ bevu bellaವನ್ನು ಮಾಡ್ಕೋಬೋದು. ಹಬ್ಬದ ದಿನ ಪ್ರತಿಯೊಬ್ಬರು ಕೂಡ ವಿಧ ವಿಧವಾಗಿ bevu bellaವನ್ನು ಮಾಡ್ಕೋತಾರೆ. ಆದರೆ ನಮ್ಮ ಸಾಂಪ್ರದಾಯಿಕವಾಗಿ ಬಂದಿರುವಂಥ ಪದ್ಧತಿ ಇದೇನೆ. ಎಲ್ಲ ನಮ್ಮ ಕಡೆಯಲ್ಲಿರುವಂಥ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಪ್ರಸಾದವಾಗಿ ಯುಗಾದಿ ಹಬ್ಬದ ದಿನ ಇದೇ ಒಂದು ಪ್ರಸಾದವನ್ನು ಕೊಡೋದು. ನಾವು ಕೂಡ ನಮ್ಮ ಮನೆಯಲ್ಲಿ ಇದೇ ಪ್ರಸಾದವನ್ನು ನೈವೇದ್ಯಕ್ಕೆ ಇಡ್ತೀವಿ, ನಾವು ಕೂಡ ಸ್ವೀಕಾರ ಮಾಡ್ತೀವಿ. ಹೀಗೆ bevu bella ನಮ್ಮ ಕಷ್ಟ ಸುಖಗಳನ್ನು ವ್ಯಕ್ತಪಡಿಸುವಂಥದ್ದು. ನಮ್ಮಲ್ಲಿರುವಂಥ ಸಂತೋಷವನ್ನು ಬೆಲ್ಲ ವ್ಯಕ್ತಪಡಿಸಿದ್ರೆ ನಮ್ಮಲ್ಲಿರುವಂಥ ದುಃಖವನ್ನು ಬೇವು ವ್ಯಕ್ತಪಡಿಸುತ್ತೆ. ನಮ್ಮ ಜೀವನವೂ ಕೂಡ ಹೀಗೆ ಬೇವು ಬೆಲ್ಲದಂತೆ ನಮ್ಮ ಜೀವನದಲ್ಲಿ ಬರುವಂಥ ಕಷ್ಟ ಸುಖಗಳನ್ನು ಸಮಾನವಾಗಿ ಸ್ವೀಕರಿಸುವ ಮನೋಭಾವ ಪ್ರತಿಯೊಬ್ಬರಲ್ಲೂ ಬರಲಿ. ಧನ್ಯವಾದಗಳು. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.